ಎಲ್ಲ ಅಂಬೇಡ್ಕರ್ ಮಕ್ಕಳಾಗಬೇಕು. ಅಂಬೇಡ್ಕರ್ ಮಕ್ಕಳು ಅಂದ್ರೆ ಜ್ಞಾನದ ಸಂಕೇತ, ಅರಿವಿನ ಸಂಕೇತ, ಹೋರಾಟದ ಸಂಕೇತ, ಗುಲಾಮ್ಗಿರಿ ಅಲ್ಲ. ಏನಲ್ಲ? ಗುಲಾಮಗಿರಿ ಅಲ್ಲ. ಗುಲಾಮ್ಗಿರಿಯನ್ನ ಮೆಟ್ಟು ನಿಲ್ಲಬೇಕು ಅಂದ್ರೆ ಶಿಕ್ಷಣ ಬರಬೇಕು, ನಮ್ಮ ಹಕ್ಕುಗಳನ್ನ ನಾವು ತಿಳ್ಕೋಬೇಕು.
ಅಂಬೇಡ್ಕರ್ ಎಂಬುದು ಕೇವಲ ಹೆಸರಲ್ಲ, ಅದು ಕ್ರಾಂತಿ. ನಾವೆಲ್ಲ ಅಂಬೇಡ್ಕರ್ ಮಕ್ಕಳು. ಅಂಬೇಡ್ಕರ್ ಮಕ್ಕಳು ಎಂದರೆ ಶೋಷಿತರ ಶಕ್ತಿ, ಜ್ಞಾನದ ಜ್ಯೋತಿ, ನ್ಯಾಯಕ್ಕಾಗಿ ಹೋರಾಟದ ಪ್ರತಿರೂಪ. ಗುಲಾಮಗಿರಿ ಅಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ. ಅಂಬೇಡ್ಕರ್ ಎಂಬುದು ಕೇವಲ ಹೆಸರಲ್ಲ, ಅದು ಕ್ರಾಂತಿ, ಬೆಳಕು ಮತ್ತು ಅರಿವು ಎಂದು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಅವರ 134ನೇ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ 118ನೇ ಜಯಂತಿ ಅಂಗವಾಗಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ಅವರು, ಅಂಬೇಡ್ಕರ್ ಮಕ್ಕಳು ಅಂದರೆ ಜ್ಞಾನದ ಸಂಕೇತ, ಅರಿವಿನ ಸಂಕೇತ, ಹೋರಾಟದ ಸಂಕೇತ. ಅವರು ಗುಲಾಮಗಿರಿಗೆ ಸಮ್ಮತಿಯಾದವರಲ್ಲ. ಗುಲಾಮಗಿರಿಯನ್ನು ಮೆಟ್ಟಿ ನಿಲ್ಲಲು ಶಿಕ್ಷಣ ಅತ್ಯಗತ್ಯ. ನಮ್ಮ ಹಕ್ಕುಗಳನ್ನು ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ಇದೆ ಎಂದು ಹೇಳಿದರು. ಅವರು ಶಿಡ್ಲಘಟ್ಟ ತಾಲೂಕಿನ ವಿದ್ಯಾರ್ಥಿಗಳ ಅಧ್ಯಯನದಲ್ಲಿ ಶ್ರೇಷ್ಠ ಸಾಧನೆ ಮಾಡುತ್ತಿರುವ ಬಗ್ಗೆ ಹರ್ಷ ವ್ಯಕ್ತಪಡಿಸಿದರು. ನಾನು ಕನ್ನಡ ಶಾಲೆಯಲ್ಲಿ ಓದಿದ್ದೆ. ಕನ್ನಡ ಭಾಷೆ ಮೂಲಕ ಶಿಕ್ಷಣ ಪಡೆದವರಿಗೂ ಸಾಧನೆ ಸಾಧ್ಯ ಎಂದು ಕನ್ನಡ ಶಿಕ್ಷಣವನ್ನು, ಅದರ ಮಹತ್ವವನ್ನು ಹೇಳಿದರು. ಮಹಿಳಾ ಆಯೋಗದ ಕಾರ್ಯನೀತಿ, ಶಿಕ್ಷಣದ ಅಗತ್ಯತೆ ಮತ್ತು ಸರ್ಕಾರಿ ಯೋಜನೆಗಳ ಬಗ್ಗೆ ಅವರು ಮಾಹಿತಿ ನೀಡಿದರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳು ಶೇಕಡ 60ಕ್ಕಿಂತ ಹೆಚ್ಚು ಅಂಕ ಗಳಿಸಿದರೆ ಪ್ರೋತ್ಸಾಹಧನ ಲಭ್ಯ. ವಿದೇಶ ವ್ಯಾಸಂಗಕ್ಕೆ ರು 30 ಲಕ್ಷದವರೆಗೆ ನೆರವು ದೊರೆಯುತ್ತದೆ. ಆದರೆ ಜನರಿಗೆ ಈ ಬಗ್ಗೆ ಮಾಹಿತಿ ಇಲ್ಲ. ಮಹಿಳಾ ಆಯೋಗ ಯೋಜನೆಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವಲ್ಲಿ ಬದ್ಧವಾಗಿದೆ ಎಂದರು. ಮಹಿಳೆಯರ ಮೇಲಿನ ದೌರ್ಜನ್ಯವನ್ನು ತೀವ್ರವಾಗಿ ಖಂಡಿಸಿದ ಅವರು, ಹಿಂಸೆ ಎದುರಿಸಿದ ಮಹಿಳೆಯರು ತಮ್ಮ ಪೋಷಕರು, ಪೊಲೀಸ್ ಠಾಣೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯನ್ನು ಸಂಪರ್ಕಿಸಬೇಕೆಂದು ಸಲಹೆ ನೀಡಿದರು. ಇನ್ನು ಸೌಜನ್ಯ ಪ್ರಕರಣದ ಕುರಿತು ಪ್ರತಿಕ್ರಿಯಿಸಿದ ಅವರು, ಸೌಜನ್ಯ ನನ್ನ ಮಗಳಂತೆಯೇ. ನಾವು ಆಕೆಗೆ ನ್ಯಾಯ ಸಿಗಬೇಕೆಂದು ಹೋರಾಟ ಮಾಡಿದ್ದೇವೆ. ಆದರೆ ನ್ಯಾಯಾಲಯ ಆರೋಪಿಗಳನ್ನು ತಪ್ಪಿತಸ್ಥರೆಂದು ಸಾಬೀತುಪಡಿಸದೇ ಬಿಡುಗಡೆ ಮಾಡಿದೆ. ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ತೀರ್ಪನ್ನು ಪ್ರಶ್ನಿಸಲು ಸಾಧ್ಯವಿಲ್ಲ. ಆದರೆ ಇಂತಹ ಘಟನೆ ಮತ್ತೆ ಯಾವ ಹೆಣ್ಣು ಮಗುವಿಗೂ ಸಂಭವಿಸದಂತೆ ನೋಡಿಕೊಳ್ಳುವುದು ನನ್ನ ಕರ್ತವ್ಯ ಎಂದರು. ಇನ್ನು 17 ವರ್ಷ 4 ತಿಂಗಳ ಬಾಲಕಿಯ ವಿವಾಹ ಹಾಗೂ ಮತ್ತೊಂದು ಬಾಲಕಿಯ ಮರಣ ಪ್ರಕರಣಗಳ ಬಗ್ಗೆ ಮಾತನಾಡಿದ ಅವರು, ಬಾಲ್ಯ ವಿವಾಹ ಕಾನೂನು ಬಾಹಿರವೆಂದು ಉಲ್ಲೇಖಿಸಿ ಬಡತನ, ಶಿಕ್ಷಣದ ಕೊರತೆ ಎಲ್ಲ ಸಮಸ್ಯೆಗಳ ಮೂಲ ಎಂದು ಅಭಿಪ್ರಾಯಪಟ್ಟರು. ಸಮಾಜದಲ್ಲಿ ಕ್ರೂರ ಮನಸ್ಥಿತಿಯ ಬದಲಾವಣೆ ಅಗತ್ಯ. ಇಂತಹ ಪ್ರಕರಣಗಳನ್ನು ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯಗಳಲ್ಲಿ ವಿಚಾರಣೆ ಮಾಡಬೇಕೆಂದು ಒತ್ತಾಯಿಸಿದರು.
ಕಾರ್ಯಕ್ರಮದಲ್ಲಿ ಜಾನಪದ ಅಕಾಡೆಮಿಯ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಮಾತನಾಡಿ, ಜಾನಪದ ಕಲೆಯ ಮೂಲಕ ನಡೆದ ಹಕ್ಕು ಚಲಾವಣೆಗಳನ್ನು ವಿವರಿಸಿದರು. ಕಾರ್ಯಕ್ರಮಕ್ಕೂ ಮೊದಲು ಗೊಲ್ಲಹಳ್ಳಿ ಗ್ರಾಮದಿಂದ ಕುಂದಲಗುರ್ಕಿ ಗ್ರಾಮದವರೆಗೂ ಜಾನಪದ ಕಲಾ ತಂಡಗಳೊಂದಿಗೆ ಮಹಿಳೆಯರ ಕಳಶ ಮೆರವಣಿಗೆ ಜರುಗಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಬಿಎನ್ ಸ್ವಾಮಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ ಆರ್, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ್, ಮುಖಂಡರಾದ ಕುಂದಲಗುರ್ಕಿ ಮುನೀಂದ್ರ, ಅರುಣ್ ಕುಮಾರ್, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ಪಿಎಸ್ಐ ಸತೀಶ್ ಸೇರಿದಂತೆ ಹಲವರು ಹಾಜರಿದ್ದರು.
ಮುಖ್ಯಮಂತ್ರಿ ಕನ್ನಡ ಶಾಲೆಯಲ್ಲೇ ಓದಿರೋದು. ಕನ್ನಡಕ್ಕೆ ಕನ್ನಡ ಶಾಲೆ ಅಷ್ಟು ತಾಕತ್ತಿರುತ್ತೆ, ಅಷ್ಟು ಶಕ್ತಿ ಇರುತ್ತೆ. ಏನಂದ್ರೆ ಕುತ್ಕೊಂಡು ಓದಬೇಕಷ್ಟೇ. ಶಿಡ್ಲಘಟ್ಟ ತಾಲೂಕಲ್ಲಿ ನಮ್ಮ ಈ ಯಾವ ಊರು ಜಾಸ್ತಿ ಬಂದಿರೋದು? ಎಲ್ಲ ತಾಲೂಕವರು 18 ಶಾಲೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ಶಿಡ್ಲಘಟ್ಟ ತಾಲೂಕು ಮಕ್ಕಳೇನೆ ಅಂತೆ ಈ ಸಲ ಎಲ್ಲ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರೋದು. ಎಷ್ಟು ಹೆಮ್ಮೆ ಅಲ್ವಾ? ಓದಬೇಕು. ಮಹಿಳಾ ಆಯೋಗದ ಒಂದು ದೊಡ್ಡ ಉದ್ದೇಶನೇ ಅರಿವನ್ನ ತರೋದು. ಡಾಕ್ಟರ್ BR Ambedkar ಅಂದ್ರೆ ಬರೀ ಹೆಸರಲ್ಲ ರೀ, ಅದು ಒಂದು ಕ್ರಾಂತಿ, ಅದು ಒಂದು ಬೆಳಕು, ಅದು ಒಂದು ಅರಿವು. ಮಹಿಳಾ ಆಯೋಗದ ಒಂದು ದೊಡ್ಡ ಪ್ರಾಮುಖ್ಯತ ಕೆಲಸನೇ ಜನರಲ್ಲಿ ಅರಿವು ಮೂಡಿಸೋದು. ಇವತ್ತು ಸೋಷಿಯಲ್ ಮೀಡಿಯಾ ಬಹಳ ದೊಡ್ಡ ಪ್ಲಾಟ್ಫಾರ್ಮ್ ರೀ. ಹಾಗಾಗಿ ಖಂಡಿತ ನಾವು ಮಾಡೋ ಕೆಲಸ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ. ನನ್ನ ಜನಕ್ಕೆ ತಿಳುವಳಿಕೆ ಬರಬೇಕು, ಅರಿವು ಬರಬೇಕು, ಪ್ರಶ್ನೆ ಕೇಳಬೇಕು, ಅಭಿವೃದ್ಧಿ ತಗೋಬೇಕು, ಯೋಜನೆಗಳನ್ನ ಪಡ್ಕೋಬೇಕು. ಅಲ್ಲೇ ನಿಜವಾದ ಅಂಬೇಡ್ಕರ್ ಬದುಕೋದು. ನಾನು ಆ ಒಂದು ದಾರಿಯಲ್ಲೇ ನಡೆಯುವಂತ ಹೆಣ್ಮಗಳು. ಯಾರೇನ್ ಬೇಕಾದ ಅನ್ಕೊಳ್ಳಿ, I don't care. ನನ್ನ ಮಹಿಳೆಯರು ಹಿಂಸೆಗೆ ಒಳಗಾಗಬಾರ್ದು. ಹಿಂಸೆ ಆದಾಗ ಮೊದಲು ನೀವು ನಿಮ್ಮ ತಂದೆ ತಾಯಿಗೆ ಹೇಳಬೇಕು. ತಂದೆ ತಾಯಿ ನಿಮ್ ಜೊತೆಯಲ್ಲಿ ನಿಂತ್ಕೊಳ್ತಾರೆ. ನಿಂತ್ಕೊಳ್ಳದೆ ಹೋದ್ರು ನಂತರ ಬರೋದು ಪೊಲೀಸ್ ಸ್ಟೇಷನ್, ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಪೂರ್ತಿ ಒಂದು ಕಾವಲು ಸಮಿತಿ ಅಂತಾನೆ ಇರುತ್ತೆ. ಎಷ್ಟೇ ಹೊಡಿಲಿ ಹೆಣ್ಮಗಳಿಗೆ, ಕಡೆಗೆ ನನಗೆ ಏನ್ ಹೇಳ್ತಾಳೆ ಗೊತ್ತಾ? ಬಿಟ್ಬಿಡ್ತೀಯನ ಗಂಡನ್ನ ಅಂತಂದ್ರೆ ಅವಳು ಹೇಳೋದು ಒಂದು ಮಾತು, ಮೇಡಮ್ ನಾನು ಬಿಡೋದಿಲ್ಲ, ಅವನ್ನ ಕರೆದು ಬುದ್ಧಿ ಹೇಳಿ ಮೇಡಮ್, ನಾನು ಅವನ ಜೊತೆನೇ ಬದುಕಬೇಕು ಮೇಡಮ್ ಅಂತ ಹೇಳ್ತಾಳೆ. ಸರ್ಕಾರದ ಕೆಲಸ ದೇವರ ಕೆಲಸ. ದೇವ್ರು ಯಾರು? ದೇವ್ರು ಯಾರು? ಜನರು. ಸರ್ಕಾರದ ಕೆಲಸ ಜೋರಾಗಿ ಹೇಳ್ರಪ್ಪ, ಎಲ್ಲ ಎನರ್ಜಿ ಹೋಯ್ತಾ? ಅಂಬೇಡ್ಕರ್ ಮಕ್ಳು ಹಿಂಗೇನಾ ಮಾತಾಡೋದು? ಸರ್ಕಾರದ ಕೆಲಸ, ದೇವರು ಅಂದ್ರೆ ಯಾರು? ಜನರು. ಎಷ್ಟು ಜನ ಇಲ್ಲಿ ಅಂಬೇಡ್ಕರ್ ಮಕ್ಕಳು ಕೈ ಎತ್ತಿ? ನಾನಂತೂ ಅಂಬೇಡ್ಕರ್ ಮಗಳು.
ಅಂಬೇಡ್ಕರ್ ಮಕ್ಕಳಲ್ಲಿ ಅರಿವು ಬರಬೇಕು. ಅಂಬೇಡ್ಕರ್ಗೆ ಜಾತಿ ಇಲ್ಲ, ಅಂಬೇಡ್ಕರ್ಗೆ ಜಾತಿ ಇಲ್ಲ. ಅಂಬೇಡ್ಕರಿಂದನೇ ಸಂವಿಧಾನ, ಸಂವಿಧಾನದಿಂದನೇ ದೇಶ, ದೇಶ ಅಂದ್ರೆ ಸಂವಿಧಾನ, ಸಂವಿಧಾನ ಅಂದ್ರೆ ದೇಶ. ನಾವೆಲ್ಲ ಅಂಬೇಡ್ಕರ್ ಮಕ್ಕಳೇ. ಆದ್ರೆ ನಾವು ಈ ಆಚರಣೆ ಮಾಡ್ತೀವಲ್ಲ, ಆ ಆಚರಣೆಯ ಉದ್ದೇಶ ಏನು? SSLCಯಲ್ಲಿ 60% ಇಂದ 44% ಬರೋ ಮಕ್ಕಳಿಗೆ 7,000 ರೂಪಾಯಿ ಸ್ಕಾಲರ್ಶಿಪ್ ಪ್ರೋತ್ಸಾಹಧನ. ಎಷ್ಟು ಜನ ಮಕ್ಕಳು ಇಲ್ಲಿ SSLC pass ಆಗಿರೋರು ಇದ್ದೀರಾ? ಎಷ್ಟು ಜನ ಅರ್ಜಿ ಹಾಕೊಂಡಿದ್ದೀರಾ ಈ ದುಡ್ಡಿಗೆ? ಇಲ್ಲ. ಏ ತಾಯಿ, ತಂಗಿ ಎದೋಳು, ಮಗಳು ನೀನು ಎದೋಳು. ನೀನು SLCಲಿ ಎಷ್ಟು ಪಾಸ್ ತಗೊಂಡೆ ಮಾರ್ಕ್ಸ್? 397 ಅಂದ್ರೆ ಎಷ್ಟು ಪರ್ಸೆಂಟ್ ಬಂತು? 74 ಬಂತು. ಫಸ್ಟ್ ಕ್ಲಾಸ್ ಬಂದ್ಲು. ನೀನು ಅರ್ಜಿ ಹಾಕಿ 7,000 ನೀನ್ ಪ್ರೋತ್ಸಾಹಧನ ತಗೋಬೇಕು. ಅದು ನಿನ್ನ ಅಧಿಕಾರ, ನಿನ್ನ ಹಣ, ನಿನ್ನ ದುಡ್ಡು ಅದು. ತಗೊಳ್ತೀಯಾ? ತಗೊಂಡ್ಬಿಟ್ಟು ನನಗೆ ಫೋನ್ ಮಾಡ್ಬೇಕು ನೀನು. ಮಾಡ್ತೀಯಾ? 75% ಇಂದ 100% ಬಂದಿರೋ ಮಕ್ಕಳಿಗೆ 15,000 ಪ್ರೋತ್ಸಾಹಧನ ಸರ್ಕಾರ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇಂದ SC ST ಮಕ್ಕಳಿಗೆ ಕೊಡ್ತಾರೆ. ಆಯ್ತಾ? ಸೆಕೆಂಡ್ PUCಯಲ್ಲಿ 60% ಮೇಲ್ಪಟ್ಟು ತಗೊಂಡವ್ರಿಗೆ ಪ್ರೋತ್ಸಾಹಧನ 20,000 ಸಿಗುತ್ತೆ. ನೀವೆಲ್ರಿಗೂ ಹೇಳ್ಬೇಕು, ಹೇಳ್ತೀರಾ? ಹೇಳ್ತೀರಾ? ಹಾ, ಕರೆಕ್ಟ್, ಸೂಪರ್. ಆಮೇಲೆ 1ನೇ ಕ್ಲಾಸಿಂದ ಉನ್ನತ ಶಿಕ್ಷಣದವರೆಗೂ ಸ್ಕಾಲರ್ಶಿಪ್ ಸಿಗತ್ತೆ. ಎಷ್ಟು ಜನ ಪಡ್ಕೊಂಡಿದ್ದೀರಾ? ಎಷ್ಟು ಜನ ಮಕ್ಳಿಗೆ ಸ್ಕಾಲರ್ಶಿಪ್ ಬರುತ್ತೆ? ಬರುತ್ತಾ? ತಗೋಬೇಕು. ನಮ್ಮ ಮಕ್ಕಳು ಚೆನ್ನಾಗಿ ಓದಿದ್ರು. ಈಗ ನನ್ನ ಮಗ ಈಗ ಸ್ಕಾಟ್ಲ್ಯಾಂಡ್ ಅಲ್ಲಿ ಓದ್ತಾ ಇದ್ದಾನಪ್ಪ, ವಿದೇಶ ವ್ಯಾಸಂಗಕ್ಕೆ ಹೋದ. ನಮ್ಮ ಮಕ್ಕಳು SC ST ಸಮುದಾಯದ ಮಕ್ಕಳು, ನಮ್ಮ ಮಕ್ಕಳು ಚೆನ್ನಾಗಿ ಓದಿದ್ರು ವಿದೇಶ ವ್ಯಾಸಂಗಕ್ಕೆ ಕಳಿಸ್ಬೇಕು. 30 ಲಕ್ಷ ತನ ನಿಮ್ಗೆ ಫೀಸ್ ಕೊಡುತ್ತೆ ಸರ್ಕಾರ. KAS ಆಗ್ಬಿಟ್ಟು ತಹಶೀಲ್ದಾರ್ ಆಗಿದ್ದಾರೆ. ನೀವು ಅಂತ IAS KAS coaching ತಗೋಬೇಕು ಅಂದ್ರೆ ಅದಕ್ಕೂ ಸಹ ಉಚಿತವಾಗಿ ತರಬೇತಿ ಕೊಡುತ್ತೆ. ಡೆಲ್ಲಿಲೂ ಹೋಗಿ ಓದ್ಕೋಬಹುದು ಅಂತಂದ್ರೆ ಅದಕ್ಕೂ ಸಹ ನಿಮಗೆ ಪ್ರತಿ ತಿಂಗಳು 15,000 ನಿಮ್ ಖರ್ಚಿಗೆ ಓದ್ಕೊಳ್ಳಿ ಅಂತ ಸಹ ಸರ್ಕಾರ ಕೊಡುತ್ತೆ. 1.5 ಲಕ್ಷ ಫೀಸು ಸಹ ಕಟ್ಟತ್ತೆ. ಇಷ್ಟೆಲ್ಲ ಕೊಟ್ಟಿದ್ದಾರೆ. ಆದ್ರೆ ನನ್ನ ಜನಕ್ಕೆ ಗೊತ್ತೇ ಇಲ್ವಲ್ಲಪ್ಪ.
ಇನ್ಮೇಲೆ ನಂಗೆ ಗೊತ್ತಿಲ್ಲ, ನಮ್ಮ ಮಕ್ಕಳೆಲ್ಲ ಇನ್ಮೇಲೆ ಅಂಬೇಡ್ಕರ್ ಮಕ್ಕಳು, ನಿಜವಾದ ಅರ್ಥದಲ್ಲಿ ಅಂಬೇಡ್ಕರ್ ಮಕ್ಕಳು. ದೀಪ ಹಚ್ಚಿದೀವಿ, ಏನದ್ರ ಅರ್ಥ? ಸುಮ್ನೆ ದೀಪ ಹಚ್ಚಿಲ್ಲಪ್ಪ, ನಾವು ಮಕ್ಕಳನ್ನೆಲ್ಲ ಕರೆಸಿ ಸುಮ್ನೆ ದೀಪ ಹಚ್ಚಿಲ್ಲ ನಾನು. ಅದು ಅರಿವಿನ ಬೆಳಕು. ಇನ್ನು ಮುಂದೆ ಯಾವ್ರಿದು? ಕುಂಡಲ ಗುರ್ಕಿಯಲ್ಲಿ ಜ್ಞಾನದ ಬೆಳಕು ಹರಿಯತ್ತೆ. ಹರಿಯತ್ತಾ ಇಲ್ವಾ? ಅಂಬೇಡ್ಕರ್ ಅಂದ್ರೆ ಅಭಿಮಾನ, ಸ್ವಾಭಿಮಾನ, ಗೌರವ, ಆತ್ಮಗೌರವ, ಹೋರಾಟ, ಸಂಘರ್ಷ, ಅರಿವು, ಬೆಳಕು. ಹಕ್ಕುಗಳನ್ನ ನಾವು ತಿಳ್ಕೋಬೇಕು. ತಿಳ್ಕೊತೀರಾ? ಶ್ರೀನಿವಾಸನವ್ರು ಬಹಳ ಒಳ್ಳೆಯವರು. ಇರ್ಲಿ, ನಮಗೂ ಕೋಪ ಇದೆ. ಹಂಗಂದ್ರೆ ತಾಯಿ ಹೃದಯ ಇಲ್ವಾ ನಂಗೆ? ಎಲ್ಲಿ ಬೇಕು ಅಲ್ಲಿ ಕೋಪ ಇರಬೇಕು, ಎಲ್ಲಿ ಬೇಕು ಅಲ್ಲಿ ಪ್ರೀತಿ ಇರಬೇಕು, ಎಲ್ಲಿ ಬೇಕು ಅಲ್ಲಿ ತಾಳ್ಮೆ ಇರಬೇಕು. ಇಲ್ದಿದ್ರೆ ಎಲ್ಲಾ ಕಡೆ ಪ್ರೀತಿ ಮಾಡ್ಕೊಂಡು ಆಯ್ತು ಆಯ್ತು ಅಂತಂದ್ರೆ ಕೆಲಸ ಆಗತ್ತಾ? ಆಗುದಿಲ್ಲಪ್ಪ. ಅದು ಪೊಲೀಸ್ ಇಲಾಖೆ ಅಂದ್ರೆ, ಇಲ್ಲ ಅಂದ್ರೆ ಉತ್ತರ ಪ್ರದೇಶ ಆಗ್ಬಿಡ್ತಿತ್ತು ಕರ್ನಾಟಕ. ನೀವೆಲ್ಲ ಹಂಗಿರೋದಕ್ಕೆ ಇವತ್ತು ಕರ್ನಾಟಕ ಇಡೀ ದೇಶದಲ್ಲೇ ನಂಬರ್ 1 ಸ್ಥಾನದಲ್ಲಿದೆ. ಅದು ನಮ್ಮ ಪೊಲೀಸ್ ಇಲಾಖೆಯಿಂದಾನೆ. ಅದನ್ನು ನಾವು ಒಪ್ಕೋಬೇಕು. ಬರೀ ಪೊಲೀಸ್ ಅವ್ರನ್ನ ಬೈಯೋದಲ್ಲ, ಅವರಷ್ಟು ಸ್ಟ್ರಿಕ್ಟ್ ಆಗಿದ್ದಾರೆ ಅಂತ ಹೇಳಿನೇ ಇವತ್ತು ನಮ್ಮ ರಾಜ್ಯ ಎಲ್ಲ ರಾಜ್ಯಗಳಿಗೆ ಕಂಪೇರ್ ಮಾಡಿದಾಗ ನಮ್ಮ ರಾಜ್ಯನೂ ಸುರಕ್ಷಿತವಾಗಿದೆ. ಶಿಕ್ಷಣ ದೊಡ್ಡ ಅಸ್ತ್ರ. ಶಿಕ್ಷಣ ಹುಲಿ ಹಾಲಿನಂತೆ. ಹುಲಿ ಹಾಲು ಕುಡ್ದವರು ಗರ್ಜಿಸಲೇಬೇಕು ಅಂಬೇಡ್ಕರ್ ತರ. ಇಲ್ಲ ಅಂದ್ರೆ ಎಂಥದಿಲ್ಲ. ಅದಕ್ಕೆ ಶಿಕ್ಷಣ is very very important. POCSO case ಎಲ್ರಿಗೂ ಗೊತ್ತಲ್ವಾ? ಯಾರು 18 ವರ್ಷದ ಕೆಳಗಡೆ ಮಕ್ಕಳಿಗೆ ಮದ್ವೆ ಮಾಡೋ ಹಾಗೆ ಇಲ್ಲ, ಗೊತ್ತಾಯ್ತಾ? ಯಾರಾದ್ರೂ ಇಡೀ ದೇಶದಲ್ಲಿ ಒಬ್ಬ ನಿಜವಾದ ಸಾಮಾಜಿಕ ಕ್ರಾಂತಿಕಾರಿ ರಾಜಕಾರಣಿ ಈ ದೇಶದಲ್ಲಿ ಹುಟ್ಟಿದ್ರೆ ಅದು ಡಾಕ್ಟರ್ BR Ambedkar ಮಾತ್ರ. ಅವರು ಹೆಣ್ಣು ಮಕ್ಳಿಗೆ ನೀನು ಅಳವ, ನಿಂಗೆ ಅವಾಗ ಅಜ್ಜಿದಿರು ಹೇಳೋರು, ಅಳವ ಅಳವ, ಎಷ್ಟು ಅಳ್ತೀಯ ಅಳು, ನಿನ್ ಮನ್ಸೆಲ್ಲ ಹಗುರ ಮಾಡ್ಕೊಂಬಿಡು, ಮತ್ ಹೋಗು, ಏ ಗಂಡನ ಜೊತೆನೇ ನೀನ್ ಬಾಳ್ಬೇಕು ಅಂತ ಹೇಳೋರು. ಆದ್ರೆ ಅಂಬೇಡ್ಕರ್ ಹಂಗೆ ಹೇಳಲಿಲ್ಲ, ಅಳಬೇಡವ, ಹತ್ರ ನಾನೊಂದು ಕಾನೂನು ಮಾಡಿದೀನಿ, ಹಾಕವ ಅವನ್ಮೇಲೆ ಕೇಸು, ನೆಕ್ಸ್ಟ್ ಟೈಮ್ ಸರಿಯಾಗಿರ್ತಾನವ ಅವನು ಅಂತ ಹೇಳಿದ್ರು ಅಂಬೇಡ್ಕರ್. ಅವಾಗಿನ ಕಾಲಕ್ಕೆ ಊರ್ನಲ್ಲಿರೋ ಯಜಮಾನ ಊರೆಲ್ಲ ಸುತ್ಕೊಂಡು ಒಂದೊಂದು ಹೆಂಡತಿದಿರ್ ಮಾಡ್ಕೊಂಬಂದು ಎಲ್ಲಾ ಕಡೆ ಮಕ್ಳು ಹುಡ್ಸೋನು. ಹೌದಾ ಇಲ್ಲ ಅಜ್ಜಿ? ಇವತ್ ನೋಡೋಣ, ಮಾಡ್ಲಿ ಹಂಗೆ.
ಡೈವೋರ್ಸ್ ಕೊಡಬೇಕಾದ್ರೂ ಅಷ್ಟು ಸುಲಭ ಅಲ್ಲ. ಇಷ್ಟೆಲ್ಲ ಹೆಣ್ಣು ಮಕ್ಕಳ ಪರವಾಗಿ ಕಾನೂನು ತಂದಿದ್ದೇ ಅಂಬೇಡ್ಕರ್. ಈ ದೇಶದ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರ್ಬೇಕು, ಅವ್ರಿಗೂ ಎಲ್ಲ ರಕ್ಷಣೆ ಸಿಗಬೇಕು. ಯಾವ್ದಾದ್ರೂ ಒಂದು ದೇಶ ಹೆಣ್ಣು ಗಂಡಿಗೆ ಸರಿಸಮಾನವಾಗಿ ಹಕ್ಕುಗಳನ್ನ ಕೊಟ್ಟಿದ್ರೆ ಅದು ನಮ್ಮ ಕಾನೂನಲ್ಲಿ, ನಮ್ಮ ಸಂವಿಧಾನದಲ್ಲಿ ಅಂತಂದ್ರೆ ಅದು ಡಾಕ್ಟರ್ BR Ambedkar ಮಾತ್ರ. ಅವ್ರಿಗೆ ಗೊತ್ತಿತ್ತು, ಹೆಣ್ಣು ಮಕ್ಕಳು ಗಂಡಸ್ ಮಕ್ಕಳಂಗೆ ಇಡೀ ದೇಶದಲ್ಲಿ ನಾವು 50% ಇದೀವಿ, ನಮಗೂ ಶಕ್ತಿಯನ್ನ ತುಂಬಿದ್ರೆ ಈ ದೇಶ ನಂಬರ್ 1 ದೇಶ ಆಗಕ್ಕೆ ಸಾಧ್ಯ ಅಂತ ಅವ್ರಿಗೆ. ನಿಜವಾದ ಅಂಬೇಡ್ಕರ್ ಮಕ್ಕಳು ನೀವು ಆಗಬೇಕು ಅಷ್ಟೇ.